ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 23. ಶ್ರೇಯಾ, ನನಗೆ ಈ ಡ್ರೆಸ್ ಬೇಡ, ನಾನು ಸೀರೆ ಹಾಕೋತೀನಿ ಎಂದಳು ಸ್ಪಂದನ. ಅಕ್ಕ, ಮಿಥುನ್ ಸರ್ ಈ ರೀತಿ ಬಟ್ಟೆಗಳನ್ನು ಡಿಸೈನ್ ಮಾಡಿಸಿದ್ದು ನಾನು ನೋಡಿಲ್ಲ. ನಿಮಗೋಸ್ಕರ ಈ ಡ್ರೆಸ್ ರೆಡಿ ಮಾಡಿಸಿದ್ದಾರೆ. ನೀವು ಈಗ ಈ ಡ್ರೆಸ್ ಹಾಕಿಕೊಳ್ಳಲಿಲ್ಲ ಎಂದರೆ ಅವರಿಗೆ ಬೇಜಾರಾಗಬಹುದೇನೋ. ನೀವು ಇವಾಗ ಹಾಕಿಲ್ಲ ಎಂದರೆ ನಾನು ಮಿಥುನ್ ಸರ್ಗೆ ಕರೆ ಮಾಡ್ತೀನಿ ಎಂದು ತನ್ನ ಮೊಬೈಲ್ ತೆಗೆದುಕೊಂಡಳು. ಒಡನೆಯೇ ಅಂದು ಗಂಜಿ ಕುಡಿಸಿದ್ದು ನೆನಪಾಗಿ, ಬೇಡ ಶ್ರೇಯಾ, ಹಾಕೋತೀನಿ ಎಂದಳು. ಶ್ರೇಯಾಳೇ ಖುದ್ದಾಗಿ ಅವಳನ್ನು ತಯಾರು ಮಾಡಿದಳು. ವಾವ್ ಅಕ್ಕ, ಮೊದಲೇ ಅತಿಲೋಕ ಸುಂದರಿ ನೀವು, ಇನ್ನೂ ಈ ಬಟ್ಟೆಯಲ್ಲಿ ಇನ್ನೂ ದೇವತೆಯ ಹಾಗೆ ಕಾಣಿಸುತ್ತಿದ್ದೀರಾ. ಅಕ್ಕ, ಈ ಡ್ರೆಸ್ ಅಲ್ಲಿ ಮಿಥುನ್ ಸರ್ ನಿಮ್ಮನ್ನು ನೋಡಿದರೆ ಕಳೆದೇ ಹೋಗುವುದಂತೂ ಗ್ಯಾರಂಟಿ ಎಂದು ಹೇಳುತ್ತಿದ್ದಳು. ಶ್ರೇಯಾಳ ಮಾತಿಗೆ ಸ್ಪಂದನಾಳ ಕೆನ್ನೆ ಕೆಂಪೇರಿತು. ಅವಳ ಮಾತಿನಿಂದ ನಾಚಿ ನೀರಾದಳು. ಸ್ಪಂದನಾ, ರೆಡಿ ಆದ್ಯಾ ಎಂದು ಕೋಣೆ ಒಳಗೆ ಬಂದ ಸುಗುಣ ಅವರು ಅವಳನ್ನು ನೋಡಿ ಹಾಗೇ ನಿಂತರು. ಮತ್ತೆ ಅವಳ ಬಳಿಗೆ ಹೋಗಿ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದೀಯಾ ಗೊತ್ತಾ, ನನ್ನ ದೃಷ್ಟಿನೇ ತಾಗುತ್ತೆ ಎಂದು ಲಟಿಕೆ ಮುರಿದರು, ದೃಷ್ಟಿ ತೆಗೆದರು. ಮೇಡಮ್, ನಾನಿನ್ನೂ ಹೊರಡುತ್ತೇನೆ ಎಂದು ಹೊರಟ ಶ್ರೇಯಾಳನ್ನು ಸುಗುಣ ಅವರು ತಡೆದು, ನಮ್ಮ ಜೊತೆಯಲ್ಲಿಯೇ ಹೋಗೋಣ ಇರು ಶ್ರೇಯಾ ಎಂದು ತಡೆದರು. ಸ್ಪಂದನ, ಮಿಥುನ್ ಹೊರಟಿದ್ದಾನಂತೆ, ಇನ್ನೇನು ಬರಬಹುದು. ನಾನು ಮಕ್ಕಳನ್ನು ಕರೆದುಕೊಂಡು ಸೀನನ ಜೊತೆ ಹೋಗಿರುತ್ತೇನೆ. ಮಿಥುನ್ ರೆಡಿಯಾದ ಮೇಲೆ ನೀವಿಬ್ಬರೂ ಬನ್ನಿ ಎಂದು ಸುಗುಣ ಅವರು ಹೊರಟರೆ, ಇಲ್ಲ ಅತ್ತೆ, ನಾನು ನಿಮ್ಮ ಜೊತೆಯಲ್ಲಿಯೇ ಬರ್ತೀನಿ ಎಂದಳು. ಅದು ಹೇಗೆ ಆಗುತ್ತೆ ಸ್ಪಂದನ, ನಿಮ್ಮಿಬ್ಬರಿಗೆ ಎಂದೇ ಏರ್ಪಡಿಸಿರುವ ಸಮಾರಂಭಕ್ಕೆ ನೀನು ಒಬ್ಬಳೇ ಹೋಗುವುದು ಸರಿ ಕಾಣುವುದಿಲ್ಲ. ನೀವಿಬ್ಬರೂ ಒಟ್ಟಿಗೆ ಬಂದರೆ ಅದಕ್ಕೊಂದು ಲಕ್ಷಣ ಎಂದು ಹೇಳಿ ಹೊರಟರು ಸುಗುಣ. ಇಷ್ಟು ದಿನಗಳಲ್ಲಿ ಒಂದು ದಿನವೂ ಅವರ ಮುಂದೆ ಸೀರೆ ಬಿಟ್ಟು ಬೇರೆ ಬಟ್ಟೆ ಹಾಕಿಲ್ಲ. ಇವಾಗ ಈ ಬಟ್ಟೆಯಲ್ಲಿ ಅವರ ಎದುರಿಗೆ ಹೋಗುವುದು ಹೇಗೆ ಎಂದು ಯೋಚಿಸುವ ಅವಳಿಗೆ ಮುಜುಗರವಾಗುತ್ತಿತ್ತು. ಅದೇ ಯೋಚನೆಯಲ್ಲಿ ಕನ್ನಡಿಯ ಮುಂದೆ ಏಳಲೆ ಹಾಕಾಗೆ ಕುಳಿತಿದ್ದಳು. ಮಿಥುನ್ ಬಂದವನು ಕನ್ನಡಿಯ ಮುಂದೆ ಕುಳಿತ ತನ್ನ ಅರ್ಧಾಂಗಿಯನ್ನು ಕನ್ನಡಿಯಲ್ಲಿಯೇ ನೋಡಿ ಅವಳ ಅಂದಕ್ಕೆ ಬೆರಗಾದನು. ಅವಳನ್ನು ನೋಡಿದರೆ ಒಂದು ಮಗುವಿನ ತಾಯಿ ಎಂದು ಯಾರೂ ಹೇಳುವುದಿಲ್ಲ, ಅಷ್ಟೊಂದು ರೂಪವಂತೆ. ಗಂಧದಿಂದ ಅದ್ದಿ ತೆಗೆದ ಪುತ್ಥಳಿಯಂತೆ ಕಾಣುತ್ತಿದ್ದಳು. ದೇವಲೋಕದ ಕನ್ಯೆಯರೂ ನಾಚುವಂತಹ ಸ್ಫುರದ್ರೂಪಿ. ಅವಳ ಎದುರಿಗೆ ಗೋಡೆಯಲ್ಲಿ ತೂಗು ಹಾಕಿರುವ ಕನ್ನಡಿ ಅವಳ ಅಂದವನ್ನು ನೋಡಿ ನಾಚುತ್ತಿತ್ತು. ಮಿಥುನನ ಮನದಲ್ಲಿ ತನ್ನ ಮೊದಲ ಹೆಂಡತಿ ಸೌಂದರ್ಯಕ್ಕೋಸ್ಕರ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನು ತಿರಸ್ಕರಿಸಿದ್ದು ನೆನಪಾಯಿತು. ಸೊನಾಲಿಗೂ ಇವರಿಗೂ ಅದೆಷ್ಟು ಅಜಗಜಾಂತರ ವ್ಯತ್ಯಾಸವಿದೆ. ಒಂದು ಹೆಣ್ಣಿಗೆ ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗ ಸೌಂದರ್ಯ ಮುಖ್ಯ. ಆದರೆ ಇವರಿಗೆ ಆ ಎರಡೂ ಇದೆ ಎಂದು ಕನ್ನಡಿಯಲ್ಲಿ ಕಾಣುತ್ತಿರುವ ಅವಳ ಮುಖವನ್ನು ನೋಡಿಕೊಂಡು ತನಗೆ ತಾನೇ ಹೇಳಿಕೊಂಡನು.
ತಕ್ಷಣಕ್ಕೆ ತಲೆ ಮೇಲೆತ್ತಿದವಳು ಕನ್ನಡಿಯಲ್ಲಿ ಕಾಣುತ್ತಿದ್ದ ತನ್ನ ಮಾಂಗಲ್ಯದೊಡೆಯನ ಬಿಂಬವನ್ನು ನೋಡಿ ಬೆಚ್ಚಿದಳು. ತಕ್ಷಣಕ್ಕೆ ಕುಳಿತಲ್ಲಿಂದಲೇ ಹಿಂದೆ ತಿರುಗಿ ನೋಡಿದರೆ ಮಿಥುನ್ ಅವಳನ್ನೇ ನೋಡುತ್ತಿರುವುದು ಅರಿವಾಯಿತು. ಸ್ಪಂದನ ಹಿಂದೆ ತಿರುಗುತ್ತಿದ್ದ ಹಾಗೆ ಮಿಥುನ್ ತನ್ನ ಕಣ್ಣನ್ನು ಬೇರೆಡೆಗೆ ಹೊರಳಿಸಿ ತಕ್ಷಣಕ್ಕೆ ರೆಡಿಯಾಗಿ ಬರ್ತೀನಿ ಎಂದು ಬಚ್ಚಲ ಮನೆ ಹೊಕ್ಕನು. ಸ್ಪಂದನ ಅವಳ ಬಟ್ಟೆಯ ಬಣ್ಣಕ್ಕೆ ಹೊಂದುವಂತಹ ಕಪ್ಪು ಬಣ್ಣದ ಶರ್ಟ್, ಬೂದು ಬಣ್ಣದ ಪ್ಯಾಂಟ್, ಅದಕ್ಕೆ ಮೆರೂನ್ ಕೋಟ್ ಹಾಕಿ ರಾಜಕುಮಾರನಂತೆ ಕಂಗೊಳಿಸುತ್ತಿದ್ದನು. ಮಿಥುನ್ ರೆಡಿಯಾಗಿ ಬಂದರೂ ಸ್ಪಂದನ ಮಾತ್ರ ಕುಳಿತಲ್ಲಿಂದ ಕದಲಿರಲಿಲ್ಲ. ಮಿಥುನ್ ಮೊದಲು ಬಂದಾಗ ಅವಳ ಬೆನ್ನನ್ನು ಕೂದಲು ಮುಚ್ಚಿತ್ತು. ಆದರೆ ಇವಾಗ ಅದೇ ಕೂದಲನ್ನು ತನ್ನ ಭುಜದ ಮೇಲೆ ಇಳಿಬಿಟ್ಟಿದ್ದರಿಂದ ಅವಳ ಬೆನ್ನು ಎದ್ದು ಕಾಣುತ್ತಿತ್ತು. ಅದರಲ್ಲಿ ಹಿಂದೆ ಡ್ರೆಸ್ಗೆ ಹಾಕಿದ್ದ ಜಿಪ್ ಸ್ವಲ್ಪ ಓಪನ್ ಆಗಿರುವುದರಿಂದ ನೋಡಿದವನು ಇದನ್ನು ಅವರಿಗೆ ಹೇಗೆ ಹೇಳುವುದು ಎಂದು ಚಡಪಡಿಸುತ್ತಿದ್ದನು. ಹೊರಡೋಣ ಎಂದು ಎದ್ದು ನಿಂತರೆ ಅವಳನ್ನು ತಡೆದ ಮಿಥುನ್, ಒಂದು ನಿಮಿಷ, ಅದು ಅದು ಹಿಂದೆ ಬೆನ್ನು ಎಂದು ಹೇಗೆ ಹೇಳುವುದು ಎಂದು ಹಣೆಯನ್ನು ನೀವಿಕೊಂಡನು. ಮಿಥುನನ ಚಡಪಡಿಕೆಯನ್ನು ಗುರುತಿಸಿದವಳು ಹಿಂದೆ ಏನಾಗಿದೆ ಎಂದು ಕನ್ನಡಿಯಲ್ಲಿ ತಿರುಗಿ ನೋಡಿದರೆ ಜಿಪ್ ಓಪನ್ ಆಗಿ ಒಳಗೆ ಹಾಕಿದ್ದ ಒಳ ಉಡುಪು ಕೂಡ ಕಾಣುತ್ತಿತ್ತು. ತಕ್ಷಣ ಕೂದಲನ್ನು ಹಿಂದೆ ಬಿಟ್ಟು ಹಾಗೆ ಕುರ್ಚಿಯ ಮೇಲೆ ಕುಳಿತಳು. ಅವಳ ಎರಡೂ ಕೈಯನ್ನು ಹಿಂದೆ ಮಾಡಿ ಜಿಪ್ ಹಾಕಲು ಪ್ರಯತ್ನ ಮಾಡಿದರೂ ಅದು ಅವಳಿಗೆ ಸಾಧ್ಯವಾಗಲಿಲ್ಲ. ಅವಳ ಪರದಾಟವನ್ನು ನೋಡಿದವನು ಅವನೇ ಮುಂದೆ ಹೋಗಿ ಅವಳ ಬಳಿಯಲ್ಲಿ ನಿಂತು ಜಿಪ್ ಹಾಕುವಾಗ ಅಚಾನಕ್ಕಾಗಿ ಬೆನ್ನಿಗೆ ಆಗಿದ್ದ ಸುಟ್ಟ ಕಲೆಗಳು ಕಣ್ಣಿಗೆ ಬಿದ್ದವು. ಇಷ್ಟು ದಿನದ ತನಕ ಕುತ್ತಿಗೆಯವರೆಗೆ ಹೊಲಿಸಿದ್ದ ಕುಪ್ಪಸಗಳನ್ನು ಹಾಕುತ್ತಿದ್ದರಿಂದ ಅವಳ ಬೆನ್ನಿನ ಕಲೆಗಳು ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಅದನ್ನು ನೋಡಿದವನು ಆಶ್ಚರ್ಯದಿಂದ ಬೆನ್ನಿನಲ್ಲಿ ಏನದು ಅಷ್ಟೊಂದು ಕಲೆಗಳು ಎಂದು ಕೇಳಿದನು. ಮಿಥುನನ ಈ ಮಾತನ್ನು ಕೇಳಿದವಳಿಗೆ ಆ ಕರಾಳ ದಿನಗಳು ಒಂದೊಂದಾಗಿ ಬೇಡ ಎಂದರೂ ನೆನಪಿಗೆ ಬರುತ್ತಿದ್ದವು. ಅದೇ ನೆನಪಿನಲ್ಲಿ ಕಳೆದು ಹೋದವಳು ಕಣ್ಣುಗಳು ಕೊಳಗಳಾದವು. ಇದನ್ನು ಕನ್ನಡಿಯಲ್ಲಿ ನೋಡಿದವನು, ನಾನು ಏನೋ ಕೇಳಬಾರದ್ದು ಕೇಳಿದೆ ಎಂದು ಅಳುತ್ತಿದ್ದೀರಾ? ನಾನು ಕೇಳಿದ್ದು ಆ ಕಲೆಗಳು ಏನು ಎಂದು ಅಷ್ಟೇ. ನಿಮಗೆ ಹೇಳಲು ಇಷ್ಟ ಇಲ್ಲ ಎಂದರೆ ಬೇಡ, ನಾನು ಬಲವಂತ ಮಾಡುವುದಿಲ್ಲ. ಮೊದಲು ಅಳು ನಿಲ್ಲಿಸಿ ಬನ್ನಿ ಹೋಗೋಣ ಎಂದನು. ಅವನ ಮಾತಿಗೆ ಎದ್ದು ನಿಂತವಳು, ಹೇಳಬಾರದು ಅಂತ ಏನಿಲ್ಲ, ನೀವು ಕೇಳಿದ್ದಕ್ಕೆ ಅಳು ಬರಲಿಲ್ಲ, ಹಳೇದೆಲ್ಲ ನೆನಪಾಯಿತು ಅಷ್ಟೇ. ಇನ್ನು ಆ ಕಲೆಗಳು ನನ್ನ ಗಂಡನಿಂದ ನನಗೆ ಸಿಕ್ಕಂತಹ ಒಲವಿನ ಉಡುಗೊರೆ. ಅವನಿಂದ ತಾಳಿ ಕಟ್ಟಿಸಿಕೊಂಡಿದ್ದಕ್ಕೆ ಆ ಕಲೆಗಳು ನನಗೆ ಬಳುವಳಿಯಾಗಿ ಸಿಕ್ಕಿದೆ ಎಂದಳು. ಅವಳ ಭುಜವನ್ನು ಹಿಡಿದು ತನ್ನತ್ತ ತಿರುಗಿಸಿಕೊಂಡವನು ಮುಖ ಕೋಪದಲ್ಲಿ ಕೆಂಬಣ್ಣಕ್ಕೆ ತಿರುಗಿತು. ಯಾರು ಗಂಡ?
ನಿಮ್ಮ ಬಾಯಿಂದ ಇನ್ನೊಂದು ದಿನ ಆ ಪದ ಬರಬಾರದು. ಹಿಂದೆ ನಿಮ್ಮ ಜೀವನದಲ್ಲಿ ಏನೋ ಆಗಿತ್ತು ಎನ್ನುವುದು ನನಗೆ ಬೇಡ. ಇನ್ನು ಮುಂದೆ ನೀವು ಈ ಮಿಥುನ್ ಚಕ್ರವರ್ತಿಯ ಹೆಂಡತಿ ಮಾತ್ರ ಅಷ್ಟೇ ಎಂದು ಅದೇ ಕೋಪದಲ್ಲಿ ನುಡಿದನು. ಅವನ ಕೋಪವನ್ನು ನೋಡಿ ಬೆಚ್ಚಿದವಳು ಅವನ ಮಾತಿಗೆ ಏನು ಪ್ರತಿಕ್ರಿಯೆ ನೀಡುವುದು ಎಂದು ತಿಳಿಯದೆ ಒಡನೆಯೇ ಅವನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಈ ವರ್ತನೆಗೆ ಮಿಥುನ್ ಆಶ್ಚರ್ಯಚಕಿತನಾದನು. ನೋಡಿ ಸ್ಪಂದನಾ, ಇನ್ಮುಂದೆ ನೀವು ಯಾವಾಗಲೂ ನಗು ನಗುತ್ತಾ ಇರಬೇಕು. ಹೀಗೆ ಮಾತು ಮಾತಿಗೂ ಅತ್ತರೆ ನನಗೆ ಇಷ್ಟವಾಗುವುದಿಲ್ಲ ಎಂದು ಅವನ ಕೈಗಳು ಸಹ ಸ್ಪಂದನಾಳ ಭುಜವನ್ನು ಬಳಸಿದವು. ಕಾಳಜಿ ತುಂಬಿದ ಅವನ ಮಾತಿಗೆ ಮನಸೋತಳು.